ಸ್ವಾತಂತ್ರ್ಯ ಪಡೆದ ನಂತರದಲ್ಲಿ ನಮ್ಮ ಭಾರತಕ್ಕೆ ಬಹಳ ದೊಡ್ಡ ಸವಾಲು ಅಂತ ಹೇಳಿದ್ರೆ ಶಿಕ್ಷಣ, ಬಡತನ. ಶಿಕ್ಷಣ ಮತ್ತು ಬಡತನ ಇದೆಯಲ್ಲ, ಬಹಳ ದೊಡ್ಡ ಸಮಸ್ಯೆ ಆಗಿತ್ತು. ಅಂದರೆ ಅನ ಅನಕ್ಷರತೆ ಅನಕ್ಷರತೆಯನ್ನು ಹೋಗಲಾಡಿಸಿ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿದ್ರೆ ಶಾಲೆಗಳನ್ನು ಸ್ಥಾಪಿಸಬೇಕಾಗಿತ್ತು. ಅದೇ ರೀತಿ ಶಾಲೆಗಳನ್ನು ಸ್ಥಾಪಿಸುವಾಗ ನಾವು ಬಡತನದಿಂದ ಬಡತನದ ದೇಶವಾಗಿತ್ತು ನಮ್ಮ ಭಾರತ. ಅನೇಕರು ಕೂಡ ಶಾಲೆಗಳ ಆರಂಭ ಆಗಲಿ ಅಂತ ಹೇಳಿ ದಾನಿ ದಾನಿಗಳು ಜಮೀನನ್ನು ಕೊಡ್ತಾ ಇದ್ರು. ಸರ್ಕಾರ ದಾನಿಗಳ ಜಮೀನಿನಲ್ಲಿ ಶಾಲೆಗಳನ್ನು ಕಟ್ತಾ ಹೋಯಿತು. ಈಗ ಪ್ರತಿ ಗ್ರಾಮಗಳಲ್ಲೂ ಕೂಡ ಶಾಲೆಗಳಾಗಿದ್ದಾವೆ. ಗ್ರಾಮದ ಬಹುತೇಕ ಜನ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ. ಆದರೆ ಆವತ್ತು ದಾನ ಕೊಟ್ಟಿದ್ದಂತಹ ಭೂಮಿ ಇವತ್ತಿಗೂ ಕೂಡ ತಕರಾರಲ್ಲಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅಚ್ಚರಿ ಆಗತ್ತೆ. ಅಂಥದ್ದೇ ಅಚ್ಚರಿಯ ಸ್ಟೋರಿಯನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಶಾಲೆಗೆ ದಾನ ಕೊಟ್ಟ ದಾನ ಕೊಡಲಾಗಿದ್ದಂಥ ಭೂಮಿಯನ್ನು ಇದೀಗ ವಾಪಸ್ ಪಡೆಯುವ ಪ್ರಯತ್ನ ಆಗ್ತಾ ಇದೆ. ಇಲ್ಲಿ ಎರಡು ಕಡೆಗಳಲ್ಲೂ ಕೂಡ ಸಮಸ್ಯೆ ಇದೆ, ಅದೇನು ಅಂತ ಡಿಸ್ಕಸ್ ಮಾಡೋಣ. ಆದರೆ ಶಿಕ್ಷಣ ಸಚಿವರು ಈ ಸ್ಟೋರಿಯನ್ನು ನೋಡಲೇಬೇಕಾಗತ್ತೆ. koppala ಜಿಲ್ಲೆಯ ಸರ್ಕಾರಿ ಶಾಲೆಗೆ ಭೂಮಾಲೀಕನ ಕಿರಿಕಿರಿ ಜಾಸ್ತಿ ಆಗಿದೆ. ಕುಕನೂರು ತಾಲೂಕಿನ ಸೋಂಪೂರು ಶಾಲೆಗೆ ಇದೆಂತಹ ಸ್ಥಿತಿ ಅಂತ ಹೇಳಿ ಕೊರಗುವಂತಾಗಿದೆ. ಸರ್ಕಾರಿ ಶಾಲೆಗೆ ಬೀಗ ಹಾಕಲಿಕ್ಕೆ ಭೂಮಾಲೀಕ ಮುಂದಾಗಿದ್ದಾನೆ. ಶಾಲೆಗೆ ಅಜ್ಜ ನೀಡಿದ್ದ ಜಾಗಕ್ಕಾಗಿ ಮೊಮ್ಮಗನ ತಕರಾರು. ಶಾಲೆ ಖಾಲಿ ಮಾಡಬೇಕು ಅಂತ ಹೇಳಿ ತಕರಾರು ಮಾಡ್ತಾ ಇದ್ದಾನೆ ಭೂಮಾಲೀಕ. ಭೂಮಿಯ ಮಾಲೀಕ ಮಾರುತಪ್ಪ ಕಾಟೇವಾಳಿ ಪ್ರತಿನಿತ್ಯವೂ ಕೂಡ ತಕರಾರು ಎತ್ತಾ ಇದ್ದಾರೆ. ಶಾಲೆ ಉಳಿಸಿ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿದ್ಯಾರ್ಥಿಗಳು ಮನವಿ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ರಕ್ಷಿಸಿ ಅಂತ ಹೇಳಿ ಸೋಮಪುರ ಗ್ರಾಮಸ್ಥರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಭೂಮಾಲೀಕನ ಕಿರಿಕ್, ಶಾಲೆ ಅಭಿವೃದ್ಧಿ ಆಗಿಲ್ಲ, ಹಿಂದುಳಿದಿದೆ. ತಡೆಗೋಡೆ ಇಲ್ಲ, ಶೌಚಾಲಯ ಇಲ್ಲ, ಸೂಕ್ತ ತರಗತಿ ಕೊಠಡಿ ಇಲ್ಲ, ಅಡುಗೆ ಕೊಠಡಿ ಇಲ್ಲ. ಯಾಕೆಂದರೆ ಅಭಿವೃದ್ಧಿ ಆಗಲಿಕ್ಕೆ ಈತ ಬಿಡ್ತಾ ಇಲ್ಲ. ಹಳೆ ಕೊಠಡಿಯಲ್ಲಿ ಇನ್ನೂರ ಹತ್ತು ಬಡ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ನಡೀತಾ ಇದೆ. ಹೈದರಾಬಾದಿನ ನಿಜಾಮರ ಕಾಲದಲ್ಲಿ ಶುರುವಾಗಿದ್ದಂಥ ಸರ್ಕಾರಿ ಶಾಲೆಗೆ ಇವತ್ತು ಭದ್ರತೆ ಇಲ್ಲ. ಎಸ್, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೋಂಪುರ, koppala ಜಿಲ್ಲೆಯ ಸೋಂಪುರ ಶಾಲೆ. ಇದೀಗ ಅವರ ತಾತ ಹೇಗೋ ಬಹಳ ದೊಡ್ಡ ಮನಸ್ಸಿನಿಂದ, ವಿಶಾಲ ಹೃದಯದಿಂದ ನಮ್ಮ ಶಾಲೆಯ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿ, ಇಲ್ಲಿ ಮಕ್ಕಳು ಕಲಿಕೆಯನ್ನು ಕಲಿಬೇಕು, ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು, ನಮ್ಮ ಗ್ರಾಮಸ್ಥರು ಶಿಕ್ಷಣವನ್ನು ಪಡಿಬೇಕು, ಅಕ್ಷರಸ್ಥರಾಗಬೇಕು, ಅನಕ್ಷರಸ್ಥೆಯನ್ನು ಅನಕ್ಷರತೆಯನ್ನು ಹೋಗಲಾಡಿಸ್ಬೇಕು ಅಂತ ಹೇಳಿ ಅವರ ತಾತ ಅವರ ತಾತನ ಹೆಸರು ಕೂಡ ತೆಗೆದುಕೊಳ್ಬೇಕಾಗತ್ತೆ, ತರಿಸ್ಕೊಳ್ತೀವಿ ನಾವು.
ಅವರು ಕೊಡುಗೈ ದಾನಿಯ ರೀತಿಯಲ್ಲಿ ಶಾಲೆ ಕಟ್ಟಡಕ್ಕೆ ಭೂಮಿಯನ್ನು ದಾನವಾಗಿ ಕೊಟ್ಟಿದ್ರು. ದಾನವಾಗಿ ಕೊಟ್ಟಿರುವಂಥ ಭೂಮಿಯನ್ನು ಇದೀಗ ಅವರ ಮೂರನೇ ತಲೆಮಾರು, ಅಂದರೆ ಅವರ ಮೊಮ್ಮಗ ಆ ಭೂಮಿಯನ್ನು ವಾಪಸ್ ಕೇಳ್ತಾ ಇದ್ದಾರಂತೆ. ಅವರ ತಾತನ ಉದ್ದೇಶವೇ ಬೇರೆ, ಮೊಮ್ಮಗನ ಉದ್ದೇಶವೇ ಬೇರೆ. ಇಲ್ಲಿ ತಾತ ಇಡೀ ಗ್ರಾಮಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶಾಲೆಯನ್ನು ಕಟ್ಟಿಕೊಡ್ಬೇಕು ಅಂತ ಹೇಳಿ ಈ ಭೂಮಿಯನ್ನು ದಾನ ಮಾಡಿದ್ರು. ಅವರ ತಾತನ ಹೆಸರನ್ನು ನಾವು ಇಲ್ಲಿ ನೆನಪು ಮಾಡ್ಕೊಳ್ತೀವಿ. ಅವರ ತಾತನ ಆ ದೊಡ್ಡ ಗುಣವನ್ನು ನಾವು ಇಲ್ಲಿ ಕೊಂಡಾಡಬೇಕಾಗತ್ತೆ. ಮೊಮ್ಮಗನ ಶುದ್ಧ ಗುಣವನ್ನು ಕೂಡ, ಒಂದು ಸ್ವಾರ್ಥದ ಗುಣವನ್ನು ಕೂಡ ನಾವು ಬಟಾಬೈಲು ಮಾಡಬೇಕಾಗತ್ತೆ. ತಾತನಿಗಿರುವಂಥ ಕಾಳಜಿ, ತಾತನಿಗಿರುವಂಥ ಗ್ರಾಮದ ಬಗ್ಗೆ ಪ್ರೀತಿ, ಒಂದು ನಿಸ್ವಾರ್ಥ ಸೇವೆ ಇತ್ತಲ್ಲ, ಅದನ್ನು ಮೊಮ್ಮಗನ ಹತ್ರ ಕೊಂಚವೂ ಕೂಡ ಕಾಣಿಸ್ತಾ ಇಲ್ಲ. ಇಲ್ಲಿ ನಾನು ಎರಡು ಆಯಾಮಗಳು ಅಂತ ಹೇಳ್ತಾ ಇದ್ದೆ. ಹೌದು, ಎರಡು ಆಯಾಮಗಳಲ್ಲಿ ಈ ಒಂದು ವಿಷಯವನ್ನು ನೋಡಬೇಕಾಗತ್ತೆ. ನೋಡಿ, ದಾನ ಕೊಟ್ಟಿರುವಂಥ ಭೂಮಿಯನ್ನು ಹಿಂದೆ ಏನು ಮಾಡ್ತಾ ಇದ್ರು? ಪ್ರೀತಿ ವಿಶ್ವಾಸಕ್ಕೋಸ್ಕರ. ಪ್ರೀತಿ ವಿಶ್ವಾಸದಲ್ಲಿ ವಿಶ್ವಾಸದಲ್ಲಿ ಯಾವುದೇ ಕಾರಣಕ್ಕೂ ಆ ಭೂಮಿಯನ್ನು ದಾನಪತ್ರವಾಗಿ, ಗಿಫ್ಟ್ ಡೀಡಾಗಿ ಮಾಡ್ಕೊಳ್ತಾ ಇರಲಿಲ್ಲ. ಗಿಫ್ಟ್ ಡೀಡಾಗಿ ಮಾಡ್ಕೊಳ್ತಾ ಇರಲಿಲ್ಲ. ಸರ್ಕಾರ ತನ್ನ ಸುಪರ್ದಿಗೆ ಆ ಜಾಗವನ್ನು ತೆಗೆದುಕೊಳ್ತಾ ಇರಲಿಲ್ಲ. ಮೋಸ್ಟ್ಲಿ ಇಲ್ಲಿಯೂ ಕೂಡ ಹಾಗೆ ಆದಂಗಿದೆ. ದಾನವಾಗಿ ಬಂದಿರುವಂಥ ಭೂಮಿಯನ್ನು ವಾಪಸ್ ಪಡೆದುಕೊಳ್ಳಬಹುದು ಮುಂದೊಂದು ದಿನ ಅಂತ ಹೇಳಿ ಯಾರು ಕೂಡ ಯೋಚಿಸಿರಲಿಲ್ಲ, ಸರ್ಕಾರ ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಈಗಲೂ ಕೂಡ ಅನೇಕ ಶಾಲೆಗಳು ದಾನ ಕೊಟ್ಟಿರುವಂಥ ಭೂಮಿಯಲ್ಲಿದ್ದಾವೆ. ಆದರೆ ದಾನ ಕೊಟ್ಟು ದಾನ ಕೊಟ್ಟಿರುವಂಥ ಭೂಮಿ ಏನಿದೆ ಅದನ್ನು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಗಿಫ್ಟ್ ಡೀಡ್ ಮಾಡ್ಕೊಂಡಿದ್ದಾರಾ? ಬಹುತೇಕ ಆಸ್ತಿಗಳನ್ನು ಮಾಡಿಕೊಂಡಿಲ್ಲ. ಮೋಸ್ಟ್ಲಿ ಸೋಂಪುರ ಕೂಡ ಹಾಗೆ ಅಂತ ಕಾಣಿಸುತ್ತೆ. ಈ ಶಾಲೆಯನ್ನು ಇದೀಗ ಶಾಲೆಯ ಜಾಗವನ್ನು ಆ ಮೊಮ್ಮಗ ಮಾರುತಪ್ಪ ಕಾಟೇವಾಡಿ ಎನ್ನುವವರು, ಮಾರುತಪ್ಪ ಕಾಟೇವಾಡಿ ಎನ್ನುವವರು ಈಗ ಈ ಭೂಮಿ ನಮಗೆ ಸೇರಿದ್ದು, ನಮ್ಮ ತಾತ ಕೊಟ್ಬಿಟ್ಟಿದ್ದಾರೆ, ನಮಗೀಗ ವಾಪಸ್ ಕೊಡಿ, ಹೀಗೆ ತಕರಾರಿನ ಮೇಲೆ ತಕರಾರನ್ನು ತೆಗೀತಾ ಇದ್ದಾರಂತೆ. ತಕರಾರು ತೆಗೆಯುತ್ತಿರುವ ಕಾರಣಕ್ಕಾಗಿ ಸೋಂಪುರ ಶಾಲೆ ಅಭಿವೃದ್ಧಿಯಿಂದ ಹಿಂದೆ ಉಳಿದಿದೆ. ಯಾವುದೇ ಒಂದು ಹೊಸ ಕಟ್ಟಡ ಕಟ್ಟಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಭೂಮಿಯ ಮಾಲೀಕ ಕಿರಿಕಿರಿ ಮಾಡ್ತಾನೆ. ಹೊಸ ಕಟ್ಟಡ ನಿರ್ಮಾಣ ಮಾಡೋಕ್ಕೋದ್ರೆ ನೋ, ಇಲ್ಲ ಕಟ್ಟಂಗಿಲ್ಲ ಅಂತ ಹೇಳಿ. ನೋಡಿ, ಈ ಹಳೆ ದೃಶ್ಯವನ್ನು ಒಂದು ಸಲ ನೋಡ್ಬಿಡ್ತೀವಿ ನಾವು, ತೋರಿಸ್ಬಿಡ್ತೀವಿ ನಾವು, ಶಾಲೆ ಹೇಗೆ ಬಿದ್ದೋಗ್ತಾ ಇದೆ, ಅಭಿವೃದ್ಧಿ ಕಾಣದೆ ಅಂತ ಹೇಳಿ. ಎಸ್, ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಶಾಲೆ ಪುರಾತನ ಶಾಲೆ ಇದು, ಸ್ವಾತಂತ್ರ್ಯ ಪೂರ್ವದ ಶಾಲೆ ಇದು, ಹೈದರಾಬಾದ್ ನಿಜಾಮರ ಕಾಲದಲ್ಲಿ ಕಟ್ಟಿರುವಂಥ ಶಾಲೆ. ಆ ಕಟ್ಟಡ ಬಿದ್ದು ಹೋಗ್ತಾ ಇದ್ರು ಕೂಡ ಪುನರ್ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಈ ಶಾಲೆಯ ಕಟ್ಟಡ ಕುಸಿದು ಹೋಗಿ ಹಾಳು ಕೊಂಪೆಯ ರೀತಿಯಲ್ಲಾಗುತ್ತಿದೆ. ಹಾವು ಚೇಳುಗಳ ಆವಾಸ ಸ್ಥಾನ ಆಗ್ತಾ ಇದೆ. ಶಾಲೆಯ ಮಕ್ಕಳು ಶಾಲೆಗೆ ಹೋಗಬೇಕು ಅಂತ ಹೇಳಿದ್ರೆ ಭಯ ಪಡುವಂಥ ಸ್ಥಿತಿ ಇದೆ. ಇದನ್ನ ನಿರ್ಮಾಣ ಮಾಡಿರ್ಬೇಕು ಮತ್ತು ಪುನರ್ ನಿರ್ಮಾಣ ಮಾಡಬೇಕು ಈ ತಡೆಗೋಡೆಯನ್ನು ಅಥವಾ ಕಾಂಪೌಂಡನ್ನು ಅಂತ ಹೇಳಿದ್ರೆ ಅಲ್ಲಿ ಆ ದೊಣ್ಣೆ ನಾಯಕನ ಅಪ್ಪಣೆ ಕೇಳಲೇಬೇಕು. ದೊಣ್ಣೆ ನಾಯಕ ಅಂದರೆ ಯಾರು ಅಂದರೆ ಈ ಭೂಮಿಯನ್ನು ದಾನ ಕೊಟ್ಟಿರುವಂಥ ವ್ಯಕ್ತಿಯ ಮೊಮ್ಮಗ ಮಾರುತಪ್ಪ ಕಾಟೇವಾಡಿ. ಮಾರುತಪ್ಪ ಕಾಟೇವಾಡಿ ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಅಡ್ಡಿಯನ್ನ ಮಾಡ್ತಾ ಇದ್ದಾರೆ. ಶಾಲೆ ಉದ್ಧಾರ ಆಗಲಿಕ್ಕೆ ಬಿಡ್ತಾ ಇಲ್ಲ. ಶಾಲೆಯ ಅಭಿವೃದ್ಧಿ ಆಗೋದು ಹೇಗೆ? ಅನುದಾನ ಬಂದರೂ ಕೂಡ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನೋಡಿ ಹೇಗೆ ಆ ಕಾಂಪೌಂಡ್ ಗೋಡೆ ಕುಸಿದು ಹೋಗಿದೆ ಅಂತ ಹೇಳಿ. ಕಾಂಪೌಂಡ್ ಗೋಡೆ ಕುಸಿದು ಹೋದರೆ ಏನಾಗುತ್ತೆ? ಶಾಲೆ ಅವಧಿ ಮುಗಿದ ನಂತರದಲ್ಲಿ ಹೊರಗಿನ ಪುಡಾರಿಗಳು ಆ ಶಾಲೆಗೆ ನುಗ್ತಾರೆ, ಮಾಡಬಾರದ ಕೆಲಸಗಳನ್ನು ಅಲ್ಲಿ ಮಾಡ್ತಾರೆ, ಕುಡಿತಾರೋ, ಸಿಗರೆಟ್ ಸೇದ್ತಾರೋ ಅಥವಾ ಇನ್ನಿತರ ಅನೈತಿಕ ಅನೈತಿಕ ಚಟುವಟಿಕೆಗಳನ್ನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈ ಶಾಲೆ ಹೀಗೆ ಹಾಳು ಕೊಂಪೆ ಆಗಲಿಕ್ಕೆ ಅಥವಾ ಹಾವು ಚೇಳುಗಳ ಆವಾಸ ಸ್ಥಾನ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಮಾರುತಪ್ಪ ಕಾಟೇವಾಡಿ. ಕುಕನೂರು ತಾಲೂಕಿನ ಸೋಂಪುರ ಗ್ರಾಮದ ಈ ಶಾಲೆ ಸಮಸ್ಯೆ ಆಗರವಾಗ್ತಾ ಇದೆ. ಅಲ್ಲಿ ಹೆಚ್ಚುವರಿ ತರಗತಿ ಕೊಠಡಿಗಳಿಲ್ಲ, ಅಡುಗೆ ಕೊಠಡಿ ನಿರ್ಮಾಣ ಮಾಡಲಿಕ್ಕೆ ಅವರು ಬಿಡ್ತಾ ಇಲ್ಲ. ಇನ್ನೂರ ಹತ್ತು ಬಡ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಪಡೆದುಕೊಳ್ಳುತ್ತಿರುವಂಥ ಶಾಲೆ ಇದು. ಶೌಚಾಲಯ ಇಲ್ಲ, ತರಗತಿ ಕೊಠಡಿಗಳಿಲ್ಲ, ಹೀಗೆ ಇಲ್ಲ ಇಲ್ಲ ಎನ್ನುವ ಅನೇಕ ಇಲ್ಲಗಳು ಇಲ್ಲಿದ್ದಾವೆ. ಹೀಗಾಗಿ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಭೂಮಿ ದಾನ ಕೊಟ್ಟಿರುವಂಥ ವ್ಯಕ್ತಿಯ ಮೊಮ್ಮಗನ ಕಾಟದಿಂದ. ಸಾಧ್ಯವಾದರೆ ಅವರನ್ನು ಕೂಡ ಲೈನಿಗೆ ತೆಗೆದುಕೊಳ್ಳುವ, ಮಾತನಾಡಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ ಇವತ್ತು. ಏನಾಗಿದೆ ವಸ್ತುಸ್ಥಿತಿಯನ್ನು ಅರಿತುಕೊಳ್ಳುವ ಪ್ರಯತ್ನ ಇವತ್ತು ಮಾಡಬೇಕಾಗಿದೆ. ಈ ಶಾಲೆಯನ್ನು ಉಳಿಸ್ಕೊಳ್ಬೇಕಾಗಿದೆ. ಈ ಗ್ರಾಮದ ಸ್ವಾತಂತ್ರ್ಯ ನಂತರದಲ್ಲಿ ಅನೇಕರು ಈ ಶಾಲೆಯಲ್ಲಿ ಕಲಿತು ವಿದ್ಯಾಭ್ಯಾಸ ಮಾಡಿ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಅನೇಕರು ಸರ್ಕಾರಿ ಕೆಲಸಗಳಲ್ಲಿರ್ಬೋದು, ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸಗಳಲ್ಲಿರ್ಬೋದು, ಅಥವಾ ತಮ್ಮ ಬದುಕನ್ನು ರೂಪಿಸಿಕೊಂಡಿರ್ಬೋದು. ಆದರೆ ಆ ಶಾಲೆ ಈ ರೀತಿ ದುಸ್ಥಿತಿ ತಲುಪ್ತಾ ಇದೆಯಲ್ಲಪ್ಪ ಅಂತ ಹೇಳಿ ಅಲ್ಲಿನ ಜನ ಕೂಡ ಉಳಿಸ್ಕೊಡಿ ಈ ಶಾಲೆ ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ.
ಈ ಒಂದು ಗ್ರಾಮದ ಪ್ರಮುಖರು ಮತ್ತು ಶಿಕ್ಷಣ ಪ್ರೇಮಿಗಳು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳೋದಂದರೆ, ಈ ಶಾಲೆ ಸುಂದರವಾಗಿರ್ತಕ್ಕಂಥ ಶಾಲೆ, ವಿದ್ಯಾ ಕೊಡ್ತಕ್ಕಂಥ ನೀಡ್ತಕ್ಕಂಥ ಶಾಲೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಿಂದ ಅಂಕಗಳನ್ನು ಪಡೆದುಕೊಂಡು, ಒಳ್ಳೆಯ ಮಾರ್ಕ್ಸ್ಗಳನ್ನು ಪಡೆದುಕೊಂಡು ಒಳ್ಳೆಯ ಒಳ್ಳೆಯ ಹುದ್ದೆಯಲ್ಲಿರ್ತಕ್ಕಂಥ ಮಕ್ಕಳು ಈ ಶಾಲೆಯಿಂದ ಹೊರಗೆ ಹೋಗಿದ್ದಾರೆ. ಅಂಥ ಊರಿನಲ್ಲಿರ್ತಕ್ಕಂಥ ಮಕ್ಕಳ ಶಾಲೆ ಈಗ ಒಂದು ದುಸ್ಥಿತಿಗೆ ಬಂದಿದೆ. ಕಾರಣ ಆ ಭೂಮಿ ಮಾ ಭೂಮಿಯ ಮಾಲಕರು ಏನಂತಪ್ಪ, ಇವತ್ತಿಗೆ ನಮ್ಮದು ನಮ್ಮದು ಭೂಮಿ, ಆ ಭೂಮಿಯನ್ನು ಬಿಟ್ಕೊಡ್ರಿ, ನೀವು ಶಾಲೆಯಿಂದ ಹೊರಗೆ ಹೋಗ್ರಿ, ಕಿಲಿ ಹಾಕ್ತೀವಿ ಅನ್ನತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಹಾಗಾಗಿ ಈ ಶಾಲೆಯಲ್ಲಿ ಸಿಬ್ಬಂದಿ ವರ್ಗದವರು ನಮ್ಮ ಎಡಗೈಯಲ್ಲಿ ಜೀವ ಹಿಡ್ಕೊಂಡು ಕೆಲಸವನ್ನು ಮಾಡಬೇಕಾಗಿದೆ. ಮತ್ತು ಮಕ್ಕಳು ಕೂಡ ಅಷ್ಟೇ ಅವರಲ್ಲಿ ಒಳ್ಳೆಯ ವಿದ್ಯೆಯನ್ನು ಕಲಿಲಿಕ್ಕೆ ಮನಸ್ಸು ಹಗುರಾಗಿರಲ್ಲ. ಕಾರಣ ಈ ಒಂದು ದಿನನಿತ್ಯ ಸಮಸ್ಯೆ. ಹೀಗಾಗಿ ದಯವಿಟ್ಟು ಮಾನ್ಯರಲ್ಲಿ ನಾನು ಶಾಲೆ ಉಳಿಬೇಕು, ಈ ಶಾಲೆಯ ಒಂದು ಪರಿಸರ ಉತ್ತಮ ಆಗಬೇಕು, ಈ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಉನ್ನತ ಮಟ್ಟದಲ್ಲಿ ಬೆಳಿಬೇಕು, ಈ ಊರು ಕೂಡ ಬೆಳಿಬೇಕು ಅನ್ನತಕ್ಕಂಥ ಆಸೆಯಿಂದ, ಮತ್ತು ಈ ಒಂದು ಗ್ರಾಮ ಅತಿ ನೀರು ನೀರಾವರಿ ಇಲ್ಲದಂಥ ಗ್ರಾಮ, ಬಡ ಗ್ರಾಮ ಮತ್ತು ಯಾವ ಸೌಲಭ್ಯ ಇಲ್ಲದಂಥ ಗ್ರಾಮ ಮತ್ತು ಕಲ್ಯಾಣ ಕರ್ನಾಟಕದ ಕೊನೆಯ ಭಾಗದಲ್ಲಿರ್ತಕ್ಕಂಥ ಶಾಲೆ. ಹೀಗಾಗಿ ಈ ಶಾಲೆಯನ್ನು ದಯವಿಟ್ಟು ಮಾನ್ಯರು ಇದನ್ನು ಉಳಿಸಿಕೊಡ್ಬೇಕು, ಈ ಒಂದು ವ್ಯವಸ್ಥೆಯನ್ನು ಸರಿದೂಗಿಸಬೇಕಂತಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಮತ್ತು ಎಲ್ಲ ಸೌಕರ್ಯಗಳು ನಮ್ಮ ಶಾಲೆಗೆ ಬಂದರೂ ಕೂಡ ಆ ಶಾಲೆಯಿಂದ ಆ ಶಾಲೆಗಳ ಸೌಕರ್ಯ ಆಗಂಗಿಲ್ಲ. ಕಾರಣ ಶೌಚಾಲಯಗಳು ಬಂದು, ಸ್ಮಾರ್ಟ್ ಕ್ಲಾಸ್ ಬಂತು, ಆಮೇಲೆ ಡೆಸ್ಕ್ಗಳು ಬಂದು, ಆಮೇಲೆ ಮಾದರಿ ಶಾಲೆ ಅಂತಂದು ಸಾರಿದ್ರು ಕೂಡ ಇವೆಲ್ಲವೂ ನಡೀಲಿಲ್ಲ. ಆಮೇಲೆ ಬಿಸಿ ಊಟದ ಕೋಣಿಲ್ಲ, ಎಲ್ಲೋ ಹೊರಗೆ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಒಂದೊಂದು ಕೆಲವೊಂದು ಟೈಮ್ ಗಾಳಿಗೆ ಅದಕ್ಕೆ ಇದಕ್ಕೆ ಬಂದು ಧೂಳು ಬಿದ್ದು ಕಸರು ಬಿದ್ದು ಏನೇನೋ ಆಗಿ ಮಕ್ಕಳಿಗೆ ನಾಳೆ ತೊಂದರೆ ಆದಪ್ಪ ಅಂದ್ರೆ ನಾಳೆ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಸಮಸ್ಯೆ, ಮಕ್ಕಳಿಗೆ ಸಮಸ್ಯೆ. ಹಾಗಾಗಿ ದಯವಿಟ್ಟು ಸನ್ಮಾನ್ಯರಲ್ಲಿ ತಮ್ಮ ತಮಗೆ ಕೈ ಜೋಡಿಸಿ ನಾವು ವಿನಂತಿ ಮಾಡಿಕೊಳ್ತೀನಿ, ಈ ಶಾಲೆಯನ್ನು ಉಳಿಸ್ರಿ. ದಯವಿಟ್ಟು ಆ ಒಂದು ಮಾಲೀಕನಿಗೆ ತಾವು ವಿಚಾರ ಮಾಡಿ ಈ ಶಾಲೆಯನ್ನು ಉಳಿಸುವಂತೆ ಈ ಗ್ರಾಮದ ಪರವಾಗಿ, ಈ ಸಿಬ್ಬಂದಿಯ ಪರವಾಗಿ, ನನ್ನ ಇಲಾಖೆಯ ಪರವಾಗಿ, ಈ ಮಕ್ಕಳ ಪರವಾಗಿ ತಮ್ಮನ್ನು ಕೈ ಜೋಡಿಸಿ ಬೇಡಿಕೊಳ್ತೇನೆ. ಈ ಒಂದು ಗ್ರಾಮದ.
ಸುಮಾರು ಹತ್ತೊಂಬತ್ತು ನೂರ ಮೂವತ್ತೈದನೇ ಇಸ್ವಿಯಿಂದ ಪ್ರಾರಂಭವಾದ ನಮ್ಮ ಶಾಲೆ ಇವತ್ತು ಏನಾಗ್ಬಿಟ್ಟೈತಪ್ಪ ಅಂತಂದ್ರೆ, ಒಬ್ಬ ಭೂಮಾಲೀಕರು ಅವರು ನಮ್ಮದು ಜಾಗ ಪೂರ್ವಜರು ಕೊಟ್ಟು ಹೋಗ್ಯಾರ. ಮಾರುತಪ್ಪ ಮಲ್ಲಪ್ಪ ಕಾಟೆವಾಡಿ ಅಂತಂದೇಳಿ ಎರೆಂಚಳ ಗ್ರಾಮದವ್ರು ಅವರು. ಅವ್ರದ್ದು ಟೋಟಲ್ ಲ್ಯಾಂಡ್ ಹಿಂದೆ ಹೈಸ್ಕೂಲ್ ಇತ್ತು ರೀ. ಇಲ್ಲಿ ಹೈಸ್ಕೂಲಿಂದ ಹಿಡಿದು ಇಲ್ಲಿ ಮೇನ್ ರೋಡ್ ಅವ್ರಿಗೇನು ಅವ್ರದ್ದು ಲ್ಯಾಂಡ್ ಇದು. ಪಾಣಿ ಎಲ್ಲ ಅದಾವಲ್ಲ, ದಾಖಲಾತಿಗಳದಾಗ ಅವ್ರ ಎಲ್ಲ ಅವ್ರ ಹೆಸರು ಇದೆ ಎಲ್ಲ.
ಹಿಂದೆ ಮೂಲ ಪಾಣಿಗಳಿದ್ದಾಗ ಏನೋ ನಮ್ಮ ಪೂರ್ವಜರು ಹೇಳ್ತಾರೆ, ಇಲ್ಲಪ್ಪ ಶಾಲೆ ಇತ್ತಿಲ್ಲ ಅಂತಂದು ಹೇಳ್ತಾರೆ. ಅದು ಹೆಂಗೆ ಆ ಒಂದು ಕಂದಾಯ ಇಲಾಖೆಯಿಂದ ಇರ್ಬೋದು, ಗೌರ್ಮೆಂಟಿಂದ ಹೆಂಗೆ ಮಾಯ ಆಗೈತಿ, ಮಾಯ ಆಗ್ಬಿಟ್ಟೈತಿ. ಬರೀ ಏನಪ್ಪ ಆತನ ಅಷ್ಟೇ ಐತಿ ಪಾಣಿ ಒಳಗೆ ಹೆಸರು. ಹಾಗಾಗಿ ಆತ ನಂದ ಇದು ಜಾಗ ಅಂತಂದೇಳಿ ಕುಂತಾನ. ಹಾಗಾಗಿ ಶೈಕ್ಷಣಿಕವಾಗಿ ಈ ಶಾಲೆ ಏನಾರ ಅಭಿವೃದ್ಧಿ ಪಡಿಸ್ಬೇಕಪ್ಪ ಅಂತಂದ್ರೆ ನಾವು ಕೂಡ ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಕೂಡ ಇವತ್ತೇನಾರ ಇಲ್ಲಿ ಶೌಚಾಲಯ ಮಾಡ್ಬೇಕು, ಬಿಲ್ಡಿಂಗ್ಗಳನ್ನ ತರಬೇಕು, ಈ ಥರ ಏನಾರ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕಂದ್ರೂ ಕೂಡ ತೊಂದರೆ ಆಗ್ಬಿಟ್ಟೈತೆ. ಯಾಕಂದ್ರೆ ಕುಡಿಯೋ ನೀರಿಂದ ಪೈಪ್ಲೈನ್ ಮಾಡಕ್ಕೆ ಹೋದ್ರೆ ಮಾಡಬಾರ್ರಿ ಜಾಗ ನಂದಿದೆ ಅಂತಂದು ಹೇಳ್ತಾನೆ. ಮತ್ತು ಶಾಲೆ ಬಂದ ಮೇಸ್ಟ್ರಿಗೆ ನಾವು ಕಿಲ್ಲಿ ಹಾಕ್ತೀನಿ ರೀ, ನಮ್ಗೆ ಸರ್ಕಾರದಿಂದ ಏನಾರ ಪರಿಹಾರ ಕೊಡಿಸ್ರಿ ಅಂತ ಕೇಳ್ತಾನೆ. ಆಯ್ತಪ್ಪ, ಸರ್ಕಾರದಿಂದ ಪರಿಹಾರ ಏನಪ್ಪ ನಿಂದು ಅಂತಂದು ಹೇಳಿ ಕೇಳಿದ್ರಪ್ಪ ಅಂದ್ರೆ ಏನು ಹೇಳ್ತಾನೆ, ಲೆಟರ್ ಮುಖಾಂತರ ಸುಮಾರು ಒಂದು ಎಪ್ಪತ್ತೆಂಬತ್ತು ಲಕ್ಷ ಕೇಳ್ತಾನೆ, ಒಂದು ಆರು ಜನರಿಗೆ ನೌಕರಿ ಕೇಳ್ತಾನೆ. ಅದನ್ನು ನಾವು ಕೊಡೋಕ್ಕಾಗಲ್ಲ, ಸರ್ಕಾರ ಕೊಡ್ಬೇಕು. ಅದನ್ನು ಸರ್ಕಾರ ಕೊಡ್ಬೇಕಂದ್ರೆ ನಾವು ಅದು ಸಂಬಂಧಪಟ್ಟಂಥ ಬಿ ಒ ಇಲಾಖೆಗಿರಲಿ, ಡಿ ಡಿ ಪಿ ಆಗಿರಲಿ, ಎ ಸಿ ಸಾಹೇಬ್ರಿಗಿರಲಿ, ಡಿ ಸಿ ಸಾಹೇಬ್ರಿಗಿರಲಿ, ಎಲ್ಲರಿಗೂ ಗಮನಕ್ಕೆ ತಗೊಂಬಂದಿವಿ, ಲೆಟ್ರ್ ಕೊಟ್ಟಿವಿ, ಸರ್ ಹಿಂಗೆ ಕೇಳ್ತಾ ಇದ್ದಾನೆ ರೀ ಈ ವ್ಯಕ್ತಿ ಅಂತಂದೇಳಿ ಎಲ್ಲ ಹೇಳಿದ್ವಿ ನಾವು. ಅವ್ರಿಗಳು ಏನು ಮಾಡ್ತಾರೆ, ಏ ಇಷ್ಟು ದಿನ ಮಕ್ಕಳಿದ್ರಿ ನೀವು, ಏನು ಮಾಡಿದ್ರಿ ನೀವು, ನಿಮ್ಮ ಪೂರ್ವಜರು ಏನು ಮಾಡಿದ್ರು, ಅವಾಗ ಮಾಡ್ಕೋಬೇಕಿತ್ತಪ್ಪ ಅದನ್ನ, ನಿಮ್ಮ ತಪ್ಪಪ್ಪ ಅದನ್ನ ಅಂತ ನಮ್ಮ ಮೇಲೆ ಹಾಕ್ತಾರೆ. ತಪ್ಪು ಆಗೋಗ್ಬಿಟ್ಟೈತಿ, ನಮ್ಮ ಪೂರ್ವಜರಿಂದ ಆಗೈತಿ, ನಮ್ಮಿಂದ ಆಗೈತಿ, ಏನೋ ತಪ್ಪು ಆಗ್ಬಿಟ್ಟೈತಿ. ಆದರೆ ಸರ್ಕಾರ ಏನು ಮಾಡುತ್ತಾ, ಅಧಿಕಾರಿಗಳು ಏನು ಮಾಡ್ತಾರೆ, ಹೇಗಾರ ಮಾಡಿ ಸರ್ಕಾರಿ ಶಾಲೆಪ್ಪ ಮಕ್ಳು ಕಲಿಯಕತ್ತವ ಅಂತಂದಾಗ ಅವ್ರು ಅದನ್ನು ಉಳಿಸ್ಕೊಳಂತ ಕೆಲಸ ಮಾಡ್ಬೇಕು. ಅವ್ರು ನಮ್ಮನ್ನ ಕೇಳೋದಲ್ಲ, ನಾವು ಕೇಳ್ತೀವಿ, ಸರ್ ತಪ್ಪಾಗೈತಿ, ಹೆಂಗಾರ ಮಾಡಿ ಅನುಕೂಲ ಮಾಡಿಕೊಡ್ರಿ, ನಮ್ಮ ಮಕ್ಳು ನಾಳೆ ಕರ್ಕೊಂಬಂದು ನಾವು ಡಿ ಸಿ ಆಫೀಸ್ ಮುಂದೆ ಕುಂದಿರ್ಸ್ತೀವಿ, ಇಲ್ಲ ಮುಂದಿನ ದಿನಮಾನದಲ್ಲಿ ನಮ್ಮ ಸೋಂಪು ಗ್ರಾಮದ ಎಲ್ಲ ಜನರುಗಳು ಸೇರಿ ಚುನಾವಣೆ ಬರುತ್ತೆ, ಎಂ ಪಿ ಚುನಾವಣೆ, ಆ ಚುನಾವಣೆ ಕೂಡ ನಾವು ಬಹಿಷ್ಕಾರ ಮಾಡಲಿಕ್ಕೆ ಆಲ್ರೆಡಿ ತೀರ್ಮಾನ ಮಾಡಿದ್ದೀವಿ. ಇದನ್ನು ಚುನಾವಣಾ ಆಯೋಗಕ್ಕೆ ಮುನ್ಸೂಚನೆಯಾಗಿ ನಾವು ನೋಟಿಸ್ ಕೊಡ್ತೀವಿ, ಸರ ನಮ್ಮಲ್ಲಿ ಚುನಾವಣೆ ಎಣಿಸ್ಕೊಳ್ಬೇಡ್ರಿ, ಯಾಕಂದ್ರೆ ಬೂತ್ ಇರೋದೇ ಈ ಸ್ಕೂಲ್ನಾಗ ಅದಾವು, ವೋಟಿಂಗ್ ಆಗೋದು ಇದೇ ಸ್ಕೂಲ್ನಾಗ, ಇದೇ ಸ್ಕೂಲ್ನಾಗ ಬೂ ವೋಟಿಂಗ್ ಆಗ್ತಾವ ಅಂತಂದ್ರೆ ಆ ಸ್ಕೂಲ್ ಸಮಸ್ಯೆ ಹಿಂಗೈತೆ ಅಂದ್ರೆ ಅಧಿಕಾರಿಗಳು ಬರ್ತೀರಿ, ಕಾಗದ ಪತ್ರ ತೋರಿಸ್ತೀರಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ಬಿಡ್ತೀರಿ. ಆದ್ರೆ ಗ್ರಾಮಸ್ಥರು ಮಕ್ಕಳು ಇಷ್ಟ ಹೋಗ್ಬಿಡೋಣ ನಾವು. ಅದಕ್ಕೆ ನಮಗೆ ಹಿಂದೆ ಹೈಸ್ಕೂಲು ಅದು ಪ್ರೈವೇಟ್ ಸ್ಕೂಲ್ ಇತ್ತು, ಅವರು ತಪ್ಪು ಮಾಡ್ಕೊಂಡ್ರು. ಯಾಕಂದ್ರೆ ಕೋರ್ಟಿಗೆ ಅವರು ಹೋಗಲಿಲ್ಲ, ಅಡೆಡ್ ಸ್ಕೂಲ್ ಇದ್ರು ಕೂಡ ಕೋರ್ಟಿಗೆ ಅವರು ನೋಟಿಸ್ಗಳು ಬಂದಾಗ ಅವ್ರು ಹೋಗಿಲ್ಲ. ಹಾಗಾಗಿ ಕೋರ್ಟಿಂದ ಆದೇಶ ಬಂತು, ಡೆಮಾಲಿಷನ್ ಆದ ಬಿಲ್ಡಿಂಗ್. ಆದರೆ ನಮ್ಮ ಶಾಲೆಗೆ ಕೋರ್ಟಿಂದ ಬಂದು ಕೆಡವಿದ್ರು ಕೂಡ ನಮ್ಮ ಮಕ್ಕಳನ್ನು ನಾವು ಕರ್ಕೊಂಬಂದು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಾರ ಕೊಡ್ತೀವಿ, ಎಲ್ಲ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಬಂಗಾರಪ್ಪನವರೇ, ನಾವು ನಿಮ್ಮ ಇಲಾಖೆಗೆ ಬೆಂಗಳೂರವರೆಗೆ ಬರಲಿಕ್ಕೆ ತಯಾರಿದ್ದೀವಿ. ಹಾಗಾಗಿ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನಮ್ಮ ಗ್ರಾಮಕ್ಕೆ ಅನ್ಯಾಯ ಆಗದ ರೀತಿಯಿಂದ ಸುಮಾರು ವರ್ಷಗಳನ್ನು ಶಾಲೆನ ತಾವು ಉಳಿಸ್ಕೊಡ್ಬೇಕಂತಂದು ಹೇಳಿ ನಾನು ಈ ಮೂಲಕ ತಮಗೆ ಕೇಳ್ಕೊಳ್ತಾ ಇದ್ದೀನಿ. ಸುಮಾರು.
Koppala ಜಿಲ್ಲೆಯ ಕುಕನೂರು ತಾಲೂಕಿನ ಸೋಂಪುರ ಶಾಲೆ ಇದೀಗ ಮಾಲೀಕನ ಕೈಯಲ್ಲಿ ಸಿಕ್ಕು ನರಳಾಡ್ತಾ ಇದೆ. ಅಲ್ಲಿ ಶಾಲೆ ಅಭಿವೃದ್ಧಿ ಆಗ್ತಾ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸ ಕುಂಠಿತವಾಗ್ತಾ ಇದೆ. ತಾತ ಕೊಟ್ಟಿರುವಂಥ ಜಮೀನನ್ನ ನನಗೆ ವಾಪಸ್ ಕೊಡಿ, ದಾನ ಕೊಟ್ಟಿರುವಂಥ ಜಮೀನನ್ನ ವಾಪಸ್ ಕೊಡಿ ಅಥವಾ ಪರಿಹಾರ ಕೊಡಿ ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಇಡೀ ಗ್ರಾಮಸ್ಥರೇ ಸೋಂಪುರ ಶಾಲೆಯ ಪರವಾಗಿ ನಿಂತ್ಕೊಂಡಿದ್ದಾರೆ. ಮಾತಾಡ್ಸೋಣ, ಗ್ರಾಮಸ್ಥರೆಲ್ಲ ಇದ್ದಾರೆ. ಬಸವರಾಜ್ ಹಳ್ಳಿಕೇರಿ ಬಸವರಾಜ್ ಹಳ್ಳಿಕೇರಿ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ನೀವು ಇದೇ ಗ್ರಾಮದವರು, ಸೋಂಪುರ ಗ್ರಾಮದವರು,
ಹೌದು ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಸರ್ ನಾವೀಗ.
ಗ್ರಾಮ ಪಂಚಾಯತಿ ಸದಸ್ಯರು. ನೀವು ಇದೇ ಶಾಲೆಯಲ್ಲಿ ಕಲ್ತವರು.
ಹಾಂ, ಇದೇ ಶಾಲೆಯಲ್ಲಿ ಕಲ್ತಿದ್ದೀವಿ ಸರ್.
ಎಷ್ಟು ವರ್ಷಗಳಿಂದ ಶಾಲೆ ನಿರ್ಮಾಣ ಆಗಿದೆ?
ಸರ್ ಇದು ಹತ್ತೊಂಬತ್ತು ನೂರ ಮೂವತ್ತೈದರ ಮೂವತ್ತೈದರ ಸ್ಟಾರ್ಟ್ ಆಗಿದೆ ಸರ್. ಇದು ಸ್ವತಂತ್ರ ಬರೋಕ್ಕಿಂತ ಪೂರ್ವ.
ಓಕೆ, ಹೊನ್ನಪ್ಪ ಕಾಟೇವಾಡಿ ಅವರು ಹೊನ್ನಪ್ಪ ಕಾಟೇವಾಡಿಯವರು ಈ ಜಮೀನನ್ನು ದಾನ ಕೊಟ್ಟಿದ್ದಾರೆ ಶಾಲೆಗೆ.
ಹೌದು ಹೌದು ಸರ್.
ಎಷ್ಟು ಎಷ್ಟು ಜಾಗ ಇದೆ ಇದು? ಎಷ್ಟು ಎಕರೆ ಇದೆ?
ಇದು ಇಪ್ಪತ್ತೊಂಬತ್ತು ಗುಂಟೆ ಇದೆ ಸರ್. ಇದು
ಇಪ್ಪತ್ತೊಂಬತ್ತು ಗುಂಟೆ ಇದೆ.
Yes sir.
ಇಪ್ಪತ್ತೊಂಬತ್ತು ಗುಂಟೆಯನ್ನು ಜ ಈಗ ಕೊಟ್ಟಿದ್ದಾರಲ್ಲ, ಇಪ್ಪತ್ತೊಂಬತ್ತು ಗುಂಟೆಯಲ್ಲೂ ಕೂಡ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರಾ?
ನಿರ್ಮಾಣ ಆವಾಗಲಿಂದ ಇದೆ ಸರ್ ಅದು.
ಇದೆ.
ಇದೆ ಸರ್.
ಈಗ ಈಗ ಯಾಕೆ ಇವರು ಸಡನ್ ಆಗಿ ಇಷ್ಟು ವರ್ಷಗಳ ಕಾಲ ಗಾಢ ನಿದ್ದೆ, ಕುಂಭಕರ್ಣ ನಿದ್ದೆ ಅಂತಾರಲ್ಲ, ಸಡನ್ ಆಗಿ ಯಾಕೆ ಎಚ್ಚರ ಆಯ್ತು ಇವರಿಗೆ?
ಹೌದು ಸರ್. ಇಲ್ಲ ಸರ್, ಅವರು ಅಜ್ಜರ ಹೆಸರಲ್ಲಿ ಇತ್ತು ಸರ್ ಅದು ಮೊದಲು.
ಹ್ಮ್
ಅವ್ರ ಅಜ್ಜರ ಹೆಸರಲ್ಲಿ ಅವಾಗ ಯಜಮಾನ್ರು ಅವ್ರ ಹೆಸರಲ್ಲೇ ಮಾಡ್ರಿ ಸರ್ ಅದನ್ನು.
ಹ್ಮ್
ಅದ್ರಾಗ ಮೂರು ಜನ ಇದ್ರು ಸರ್ ಅವರು.
ಹ್ಮ್
ಅವ್ರು ಇತ್ತೀಚೆಗೆ ಅವ್ರ ಅಜ್ಜರ್ ಇದ್ರಲ್ರಿ, ಅವರು ಏನು ಮಾಡ್ಕೊಂಬಿಟ್ರು, ಪಾಣಿ ತಮ್ಮ ಹೆಸರಲ್ಲಿ ಮಾಡ್ಕೊಂಬಿಟ್ರು ಸರ್ ಅವರು.
ಹ್ಮ್
ಪಾಣಿ ತಮ್ಮ ಹೆಸರು ಮಾಡ್ಕೊಂಡು ಈಗ ನಮಗೆಲ್ಲ ಡೈಲಿ ಕಿರ್ಕೊಳ್ಳೋ ಸರ್, ನೀವು ಬಂದು ಶಾಲಿ ಹೊರಗೆ ಮಕ್ಕಳು ಹೊರಗೆ ಹಾಕ್ತೀನಿ, ನೀವು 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 ಖಾಲಿ ಮಾಡ್ರಿ ಅನ್ನಕತ್ತಾರೆ ಸರ್ ಅವರು.
ಹ್ಮ್ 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 ಎಷ್ಟು ವರ್ಷಗಳಿಂದ ಈ ರೀತಿ ಸಮಸ್ಯೆ ಶುರುವಾಗಿದೆ?
ನಾವೇಂದ್ವಿ, ನೀವು ಈಗ ಇದು ಒಂದು ಏಳೆಂಟು ವರ್ಷದ ಚಾಲೂ ಇದೆ ಸರ್ ಇದು.
ಹ್ಮ್ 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 ಇದೀಗ ಬಸವರ ಯಾರಿವರು ಮಾರುತಪ್ಪ ಕಾಟೇವಾಡಿ ಹೆಸರಲ್ಲಿ ಇದೆಯಾ ಈಗ ಈ ಜಮೀನು?
ಈಗ ಅವ್ರ ಹೆಸರಲ್ಲಿ ಸರ್.
ಓಕೆ, ಯಾಕೆ ದಾನ ಕೊಟ್ಟ ನಂತರದಲ್ಲಿ ಇದನ್ನ ನೀವು ಯಾಕೆ ಸ ಶಾಲೆ ಹೆಸರಿಗೆ ಮಾಡ್ಕೊಳ್ಳಿಲ್ಲ ನೀವು ಈ ಹಿಂದೆನೆ?
ಇಲ್ಲ ಸರ್, ಅವ್ರ ಅಜ್ಜ ನಮ್ಗೆ ದಾನ ಪತ್ರ ಕೊಟ್ಟೋಗ್ಯಾರ ಸರ್ ಅವರು.
ದಾನಪತ್ರ ಇದೆಯಾ ಈಗಲೂ?
ದಾನ ಪತ್ರ ಇದೆ ಸರ್ ಅದು. ಅದೇನೈತೆ ಸರ್ ಅದು ರಿಜಿಸ್ಟ್ರೇಷನ್ ಆಗ್ಬೇಕು ಸರ್ ಎರಡು ಸಾವಿರದ ಹದಿಮೂರಲ್ಲಿ ಅದು.
ಹ್ಮ್
ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಸರ್ ಅವಾಗೆಲ್ಲ, ಅದು ಗೊತ್ತಿಲ್ಲಲ್ರಿ ಹಳೆ ಯಜಮಾನ್ರಿಗೆ, ಅವ್ರು ಹಾಗೆ ಬಿಟ್ಬಿಟ್ರು ಸರ್ ಅದು.
ಹ್ಮ್ ಈಗ ದಾನಪತ್ರ ಅವ್ರು ಬರೆದು ಕೊಟ್ಟಿದ್ದಿದೆ, ಬಟ್ ರಿಜಿಸ್ಟರ್ ಆಗಲಿಲ್ಲ.
ರಿಜಿಸ್ಟರ್ ಆಗಿಲ್ಲ ಸರ್ ಅದು.
ಓಕೆ, ಆ ಕಾರಣಕ್ಕಾಗಿ ಇವರು ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ವಾಪ ವಾಪಸ್ ಕೊಡಿ ಅಂತ ಕೇಳ್ತಾರೆ ಸರ್.
ಈಗ ಈ ಮುಂದಿನ ಪರಿಹಾರ ಏನು? ಈಗ ಜಿಲ್ಲಾಧಿಕಾರಿಗಳಿಗೆ ಹೋದರು ಅವರು ನೀ ಹಿಂದೆನೆ ಬರಬೇಕಾಗಿತ್ತಪ್ಪ, ಈಗ ಯಾಕೆ ಬಂದೆ ಅಂತ ಕೇಳ್ತಿದ್ದಾರೆ. ಇವರು ನೋಡಿದ್ರೆ ನನಗೆ ಪರಿಹಾರ ಕೊಡಿ ಅಂತ ಇವ್ರು ಕೇಳ್ತಾ ಇದ್ದಾರೆ.
ಅವು ಅವರ
ಈ ಈ ತ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಇಲ್ಲಿ ಮಕ್ಕಳು ಬಲಿ ಆಗ್ತಾ ಇದ್ದಾರೆ,
ಹೌದು ಸರ್, ಆ ಮಕ್ಕಳು ಬೈಲಿ ಆಗ್ತಾಯಿದ್ದಾರೆ ಸರ್.
ಮಕ್ಕಳು ಬಲಿ ಆಗ್ತಾ ಇದ್ದಾರೆ. ಮಕ್ಕಳಿಗೆ ಒಂದು ಸಮಸ್ಯೆ ಪರಿಹಾರ ಮಾಡಬೇಕು ಅಂದ್ರೆ ಏನು ಕಾಣಿಸ್ತಾ ಇದೆ ನಿಮಗೆ ಈಗ?
ಏನು ಸರ್, ಮಾನ್ಯ ಸಿದ್ದರಾಮಯ್ಯವರು ಸರ್, ಡಿ ಕೆ ಶಿವಕುಮಾರ್ ಅವರು, ಮಧು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು, ನಮ್ಮ ಶಾಸಕರು ಬಸವರಾಜ ರೆಡ್ಡಿ ಸಾಹೇಬರು ಎಲ್ಲರೂ ಸೇರಿ ಇದಕ್ಕೊಂದು ತೀರ್ಮಾನ ತೊಗೊಂಡು ನಮ್ಮ ಶಾಲೆ ಉಳಿಸ್ಕೊಡ್ಬೇಕು ಸರ್ ಇದು.
ಹ್ಮ್ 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 ಓಕೆ, ಈಗ ಈಗ ಅವರು ಶಾಲೆಯಿಂದ ಮಕ್ಕಳನ್ನ ಹೊರಗಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು ಮಾಡ್ತಾ ಇದ್ದಾರೆ ಸರ್. ನಾವೇನು ಸರ್ ಅದು ಹೊರಗೆ ಹಾಕ್ತಾ ಹಾಕ್ತೀವಿ ಅಂದ್ರೆ ನಾವು ಬ್ಯಾ ನಾವು ತಡೆಗಟ್ಟಿದ್ವಿ ಸರ್ ಅದನ್ನ.
ಹ್ಮ್
ನೀವೇನು ಕೋರ್ಟ್ ಆರ್ಡ್ರಿಂದ ಆರ್ಡರ್ ತೊಗೊಂಬರ್ರಿ, ಅವಾಗ ನೀವು ಹೊರಗೆ ಹೋಗ್ತೀವಿ, ನಾವು ಅಲ್ಲಿವರೆಗೂ ಹೋಗಂಗಿಲ್ಲ.
ಹ್ಮ್
ನಮ್ಗೆ ಇದು ಶಾಲೆ ಪೂರ್ವಜರ ಶಾಲೆ ಮೊದ್ಲಾಗಿದ್ದ ಇತ್ತಿದ್ದು, ನಾವು ಬಿಡಂಗಿಲ್ಲ ಅಂತಂದು ಪಟ್ಟು ಹಿಡಿದ್ವಿ ಸರ್.
ಹ್ಮ್
ಆಮೇಲೆ ಬಿಟ್ರು ಸರ್ ಅವರು.
ಈಗ ಹಳ್ಳಿ ಕಡೆಗಳಲ್ಲಿ ಏನಾಗುತ್ತೆ, ಜಮೀನು ಮಾರಾಟ ಮಾಡಿದ್ರು ಕೂಡ ಇಮ್ಮಿಡಿಯೇಟ್ ಇಮ್ಮಿಡಿಯೇಟಾಗಿ ಈಗ ಮಾಡ್ಕೊಳ್ತಾರಲ್ಲ, ಹೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಈ ಕಡೆ ಹಣ ಎಣಿಸಿದ ತಕ್ಷಣ ಆ ಕಡೆ ರಿಜಿಸ್ಟ್ರೇಷನ್ ಆಗ್ತಾ ಇರುತ್ತೆ.
ಹೌದು ಸರ್, ಹೌದು ಸರ್.
ಈ ಹಿಂದೆ ಹಂಗೆ ಮಾಡ್ಕೊಳ್ತಾ ಇರಲಿಲ್ಲ, ಒಂದು ನಂಬಿಕೆ ವಿಶ್ವಾಸದ ಮೇಲೆ ಹಾಗೆ ಬಿಟ್ಬಿಡ್ತಿದ್ರು ಅದನ್ನು.
ಹಾಂ, ನಂಬಿಕೆ ವಿಶ್ವಾಸ ಮೇಲೆ ನಡೀತಿತ್ತು ಸರ್ ಅವಾಗೆಲ್ಲ. ಇವೆಲ್ಲ ಕಾಗದ ಪತ್ರ ಏನು ಇದ್ದಿಲ್ಲ ಸರ್ ಅವಾಗ.
ಹ್ಞೂ
ಈಗ ಇವ್ರು ಬಂದು ಕಾನೂನು ಹೇಳ್ತಾನ್ರಿ. ಅದಕ್ಕೆ ಈಗ ಈಗೇನು ಸರ್ಕಾರ ಒಂದು ಸುತ್ತ ನನ್ನ ನನ್ನ ಶಾಲೆ ನನ್ನ ಇದಂತ ಇದಿಲ್ಲ ಸರ್, ಇದು ಕಾನ್ಸೆಪ್ಟ್ ಐತಿಲ್ಲ.
ಹ್ಞೂ
ಅದ್ರೊಳಗೆ ಈಗ ಮೂವತ್ತು ವರ್ಷದಿಂದ ಬಿಫೋರ್ ಇದ್ದಿದ್ದು ಯಾವ ಶಾಲೆ ಅದಾವ ಅವನ್ನ ನಾವು ಅದು ತೊಗೊಂತೀವಿ ಅಂತ ಹೇಳ್ಯಾರಲ್ಲ ಸರ, ಆ ಪ್ರಕಾರ ಇವರು ಮಾಡ್ಕೊಂಬಿಡ್ಬೇಕು ಸರ್, ಸರ್ಕಾರದವ್ರು ಮಾಡ್ಬೇಕು ಸರ್ ಇದನ್ನ.
ಹ್ಞೂ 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 ಹ್ಞೂ
ಹೌದು ಸರ್,
ಕಳೆದ ಬಾರಿ ಈಗ ದೇವರಾಜ ಅರಸು ಅಭಿವೃದ್ಧಿ ದೇವರಾಜ ಅರಸು ಕಾಲದಲ್ಲಿ ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ರು.
ಹೌದು. ಭೂಮಿ ಒಡೆ ಅಂತ ಇತ್ತಲ್ಲ ಸರ್.
ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ದಾಗ ವಾಸಿಸುವವನೇ ಆ ಜಾಗದ ಒಡೆಯ ಅಂತ ಮಾಡಿದ್ರು.
ಹೌದು ಸರ್, ಹೌದು.
ಆದರೆ ಇಲ್ಲಿ ಅದನ್ನ ಅಪ್ಲೈ ಮಾಡ್ಕೊಳ್ಳೋಕೆ ಆಗೋದಿಲ್ವಾ? ಯಾಕೆಂದರೆ ಬಹಳ ವರ್ಷಗಳಿಂದಲೂ ಕೂಡ ನೂರು ವರ್ಷ ಶತಮಾನ ಅಂತ ಹೇಳಿದ್ರೆ ನೂರು ವರ್ಷಗಳಿಂತಲೂ ಹೆಚ್ಚು ಕಾಲ ಈ ಭೂಮಿಯಲ್ಲಿಯೇ ಈ ಜಾಗದಲ್ಲಿಯೇ ಶಾಲೆ ಇದೆ,
ಶಾಲೆ ಇದೆ ಸರ್, ಅದು ಎಂಬತ್ತು ಎಂಬತ್ತು ವರ್ಷದ ಶಾಲೆ ಇದೆ ಸರ್ ಇದು.
ಅದಕ್ಕೆ ಸಾಕ್ಷಿ ಇದೆ, ಪುರಾವೆ ಇದೆ. ಹ್ಮ್
ಇವ್ರು ಮಾಡ್ಕೋಬೋದು, ಸರ್ಕಾರ ಮಾಡ್ಕೋಬೋದು ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟು ವರ್ಷದಿಂದ ಈ ಶಾಲೆ ನಡೆದು ಬಂದೈತ್ರಿ.
ಹ್ಮ್
ಈಗ ಇವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಮಾಡ್ಬೋದು ಸರ್, ಇವರು ಸರ್ಕಾರದವ್ರು ಮಾಡ್ಬೇಕಲ್ಲ ಅದನ್ನ.
ಹ್ಮ್ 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 ಅಲ್ಲಿನ ಬಿ ಒ ಮತ್ತು ಡಿ ಡಿ ಪಿ ಏನು ಹೇಳ್ತಾರೆ?
ಅವರು ಬಂದು ಸರ್, ಇದಕ್ಕೆಲ್ಲ ನಾವು ಸೂಕ್ತ ಇದನ್ನ ತಗೊಂತೀವಿ, ನಾವು ಮೇಲೆಲ್ಲ ಇದನ್ನ ಮಾಡ್ತೀವಿ.
ಹೇಗೆ ಹಾಗೆ ಹಾಗೆ ಸಂಪರ್ಕದಲ್ಲಿ ಇದೀಗ ಲಿಂಗಪ್ಪ ಅವರು ಬಂದಿದ್ದಾರೆ, ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರು.
ಡಿ ಸಿ ಅವ್ರು.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಸೋಂಪುರ ಶಾಲೆಯ ಜಾ ಜಮೀನು ವಿವಾದದ ಬಗ್ಗೆ ಇವತ್ತು ನಾವು ಮಾತನಾಡ್ತಿದ್ದೀವಿ ನಮ್ಮ ಟಿ ವಿ ಫೈವ್ ವಾಹಿನಿಯಲ್ಲಿ.
Yes sir.
Sompura ಜ ಶಾಲೆಯ ಜ ಜಾಗದ ಜಮೀನಿನ ವಿವಾದ ನಿಮಗೆ ಏನಾದ್ರು ಗಮನಕ್ಕೆ ಬಂದಿದೆಯಾ ಸರ್?
ಸರ್, ಇದೇ ಶಾಲೆಯನ್ನು ಭೇಟಿ ಮಾಡಿದ್ದೇನೆ. ಮೊನ್ನೆ ಡಿ ಸಿ ಅವರ ಗಮನಕ್ಕೂ ಸಹ ಇದನ್ನು ನಾವು ತಂದಿದ್ದೇವೆ.
Okay okay sir. Sir ಕೇಳಿಸ್ತಾ ಇದೆಯಾ ನನ್ನ ಧ್ವನಿ ನಿಮಗೆ?
ಕೇಳಿಸುತ್ತೆ ಸರ್, ಕೇಳಿಸುತ್ತೆ
ಸರ್, ಈಗ ಪರಿಹಾರದ ರೂಪದಲ್ಲಿ ಏನು ಕಂಡುಕೊಳ್ಬೋದು ಮಾರ್ಗೋಪಾಯಗಳನ್ನು?
ಸರ್. ಅದು ಸಾವಿರದ ಒಂಬೈನೂರ ಮೂವತ್ತೈದರಿಂದನೇ ಆ ಶಾಲೆ ಅಲ್ಲಿ ನಮ್ಮ ಪ್ರಾರಂಭ ಆಗಿರೋ ಶಾಲೆ ಅದು.
ಹಾಂ,
ಸ್ವತಂತ್ರ ಪೂರ್ವದಲ್ಲಿನೇ ಇರುವಂತಹ ಶಾಲೆ ಅದು.
ಓಕೆ.
ಹಾಗಾಗಿ ಅದು ಶಾಲೆ ಶಾಲೆ ಜಾಗ ನಮ್ಮದೇ ಅಂತೇಳಿ ನಾವು ವಾದ ಮಾಡ್ತೇವೆ sir.
ಹ್ಞೂ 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 ಸರ್, ಯಾವುದೇ ರೆಕಾರ್ಡ್ಸ್ ಇಲ್ವಲ್ಲ ನಿಮ್ಮ ಈಗ ನಿಮ್ಮ ಇಲಾಖೆ ವಿಫಲವಾಗಿದೆ.
Sir record sir record sir sir record ನಮ್ಮ ಹತ್ರ ಇಲ್ಲ.
ದಾನಪತ್ರ ಕೊಟ್ಟ ನಂತರದಲ್ಲಿ ಅದು ನಿಮ್ಮನ್ನು ರಿಜಿಸ್ಟರ್ ಮಾಡ್ಕೊಳ್ಬೋದಾಗಿತ್ತು. ಹಾಂ
ಓಕೆ ಸರ್. ಆದ್ರೆ ನಮ್ಮಲ್ಲಿ ನಮಗೆ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಿಂದನೂ ಕೂಡ ಶಾಲೆಯ ಸುಧಾರಣಾ ಸಮಿತಿ
ಹಾಂ ಓಕೆ
ಶಾಲೆಯ ಸುಧಾರಣಾ ಸಮಿತಿಗೆ ಪಹಣಿಯಾಗಿದೆ ಸರ್. ಅದನ್ನ ಇತ್ತೀಚೆಗೆ ಅವರು ಅದನ್ನ ಆ ಭೂ ಮಾಲೀಕರು ನಮ್ದು ಅಂತ ಹೇಳಿ ಬದಲಾವಣೆ ಮಾಡ್ಕೊಂಡಿದ್ದಾರೆ ಸರ್.
ಓಕೆ
ನಾವು ಅದನ್ನ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು koppala ಇವ್ರ ಗಮನಕ್ಕೂ ಸಹ ತಂದಿದ್ದೇವೆ ಸರ್.
ಹ್ಞೂ
ನಾನು ಭೇಟಿ ಮಾಡಿದ್ದೇನೆ, ಮೊನ್ನೆ ಡಿ ಡಿ ಪಿ ಅವರು ಸಹ ಭೇಟಿ ಮಾಡಿದ್ದೀವಿ
ಹ್ಞೂ ಶಾಲಾ ಸುಧಾರಣಾ ಸಮಿತಿಯ ಹೆಸರಿನಲ್ಲಿದ್ದಂಥ ಭೂಮಿಯನ್ನು ಹೇಗೆ ಅವರು ತಮ್ಮ ಹೆಸರಿಗೆ ಪಹಣಿ ಮಾಡ್ಕೊಳ್ತಾರೆ?
ಸರ್. ಗೊತ್ತಿಲ್ಲ ಸರ್, ಹಳೇದು ನಮ್ಮ ಹತ್ರ ಮೊದಲು ಕೈ ಬರವಣಿಗೆ ಇದ್ದಂತಹ ಆ ಪಹಣಿ ಶಾಲೆ ಸುಧಾರಣಾ ಸಮಿತಿ ಅಂತಾನೆ ಇದೆ ಸರ್ ಹೆಸರಲ್ಲಾದ್ರು.
ಹ್ಞೂ
ಇತ್ತೀಚೆಗೆ ಬರುವಂತಹ ನಮ್ದೇನು ಆನ್ಲೈನ್ ಅಲ್ಲಿ ಬರುವಂತ ಪಹಣಿಯಲ್ಲಿ ಅವ್ರು ಅವ್ರ ಹೆಸರು ಬರ್ತಾ ಇದೆ ಸರ್. ಅವ್ರು ಬದಲಾವಣೆ ಮಾಡಿಸ್ಕೊಂಡಿದ್ದಾರೆ ಸರ್.
ಹ್ಞೂ
ಯಾವ ಗಮನಕ್ಕೆ ಯಾವ ಗಮನಕ್ಕೂ ತರದಂಗೆ, ಗ್ರಾಮಸ್ಥರ ಗಮನಕ್ಕೂ ತರದಂಗೆ, ಶಾಲಾ ಸುಧಾರಣಾ ಗಮನ ಗಮನಕ್ಕೂ ತರದ ಹಾಗೆ ಅವ್ರು ಮಾಡಿಸ್ಕೊಂಡಿದ್ದಾರೆ ಸರ್.
ಓಕೆ. ಈ ಮುಂದೆ ಸರ್ ಈಗ ಶಾಲಾ ಮಕ್ಕಳಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲವೂ ಕೂಡ ಸ್ಥಗಿತ ಆಗಿದೆ ಅಂತ ಕೇಳ್ಪಟ್ಟಿವಿ ನಾವು.
ಇಲ್ಲ ಸರ್, ನಾವು ಇದನ್ನ ನಾವು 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 ಶಾಲೆಗೆ ಮಕ್ಕಳಿಗೆ ಏನೂ ತೊಂದರೆ ಆಗದಂಗೆ ನೀವು ಕೆಲಸ ಮಾಡಿ ಅಂತೇಳಿ ಡಿ ಸಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ ಸರ್. ಹಂಗಾಗಿ ನಾವು ಎಲ್ಲ ಕೆಲಸಗಳನ್ನು ಶಾಲೆ ಪರವಾಗಿ ಏನೇನಿದೆ ಆ ಕೆಲಸಗಳು ಆಗ್ಬೇಕಂತ ನಾವೆಲ್ಲ ಕೆಲಸವನ್ನು ನಾವು ಮಾಡೇ ಮಾಡ್ತೇವೆ.
Yes, thank you thank you sir ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದೀಗ ಎಸ್ ಎಸ್ ಬಿರಾದರ್ ಅವರು ಇದ್ದಾರೆ, Koppala D D P I ಅವರು. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ನಿಮ್ಮ ಜಿಲ್ಲೆಯ ಕುಕ್ಕನೂರು ತಾಲೂಕಿನ ಸೋಂಪುರ ಶಾಲೆಯ ಜಮೀನಿನ ವಿವಾದ ತಮ್ಮ ಗಮನಕ್ಕಿದೆಯಾ ಸರ್?
ಸರ್ ನಮ್ಮ ಗಮನಕ್ಕಿದೆ. ಸೋಂಪುರ ಗ್ರಾಮಕ್ಕೆ ನಾವು ಹೋಗಿ ಬಂದಿದ್ದೀವಿ.
ಹ್ಞೂ
ಹೋಗಿ ಬಂದು ಗ್ರಾಮಸ್ಥರ ಸಭೆ ಮಾಡೀವಿ. ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿಯಿಂದ ಆ ಶಾಲೆ ಆ ಜಾಗದಲ್ಲಿ ನಾವಿದ್ದೀವಿ.
ಓಕೆ
ಇಪ್ಪತ್ತೇಳು ಗುಂಟೆ ಜಾಗ ಇದೆ ಇದು.
ಓಕೆ
ಹಿಂಗಾಗಿ ಯಾವ ಶಾಲೆಯಲ್ಲಿ ಮೂವತ್ತು ವರ್ಷಕ್ಕಿಂತ ಮೇಲೆ ನಿವೇಶನದಲ್ಲಿ ಯಾರು ಇರ್ತಾರೋ ಅವ್ರದ್ದೇ ಜಾಗ ಆಗುತ್ತೆ ಅದು.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹಿಂಗಾಗಿ ನಮಗೆ ಯಾವ ಆ ದಿನ ಹೋದಾಗ ಜಮೀನು ಯಾರು ತಕರಾರು ಮಾಡ್ತಾರೋ ಅವ್ರು ಕರ್ಸಲ್ಕ್ ಹೋದ್ರೆ ಅವ್ರು ಯಾರೂ ಬರಲಿಲ್ಲ ನಮ್ಮ ಹತ್ತಿರ.
ಹ್ಞೂ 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 ಹ್ಞೂ
ಹೀಗಾಗಿ ಶಾಲೆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಯಾವ ನಿಲ್ಲಿಸಬಾರ್ದು ಅಂತ ಹೆಡ್ ಮಾಸ್ಟರ್ಗೆ ಹೇಳಿ ಬಂದೀವಿ.
ಹ್ಞೂ
ಯಾರಾದರೂ ತಕರಾರು ಮಾಡಿದ್ರೆ ಅವ್ರ ಮ್ಯಾಲೆ ಕೇಸ್ ಫೈಲ್ ಮಾಡ್ತೀವಿ ನಾವೀಗ.
ಸರ್, ಈಗ ಆಲ್ರೆಡಿ ಆ ತಕರಾರು ಮಾಡ್ತಾ ಇದ್ದಾರೆ, ತಕರಾರು ಶುರುವಾಗಿದೆ ಅಲ್ಲಿ.
ತಕರಾರು ಶುರುವಾಗಿದಲ್ರಿ, ನಮ್ಮ ಹತ್ತಿರ ಯಾರೂ ಬಂದಿಲ್ಲ, ನಮ್ಮ ನಮ್ಮ ಮ್ಯಾಲೆ ಯಾರೂ ಕಂಪ್ಲೇಂಟು ಕೊಟ್ಟಿಲ್ಲ, ಯಾವ ಕೋರ್ಟ್ನಲ್ಲಿ ಕೇಸು ಇಲ್ಲ.
ಈಗ ಅಲ್ಲಿನ ಗ್ರಾಮಸ್ಥರು ನಮಗೆ ಮಾತಾಡ್ತಿದ್ರು, ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು.
ಈಗ ಹೇಳ್ತಾ ಇದಾರೆ ಗ್ರಾಮಸ್ಥರು ಹೇಳ್ತಾ ಇದಾರೆ ಕರ್ಕೊಂಬನ್ನಿ ಅಂತ. ನಾನು ಸ್ವತಃ ಊರಿಗೆ ಹೋದಾಗ ಯಾರೂ ನನ್ನ ಹತ್ರ ಕರ್ಕೊಂಬಂದಿಲ್ಲ.
ಹ್ಞೂ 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 ಈಗ ಸರ್ ಒಂದು ಜವಾಬ್ದಾರಿತ ಮಾಧ್ಯಮವಾಗಿ ನಾವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ, ಅಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತ ಆಗಿದ್ದಾವೆ.
ಅದಕ್ಕೀಗ ನಾವು ಸ್ಪಷ್ಟ ಹಾಂ ಇಲ್ಲ ಸರ್, ಈಗ ಅಭಿವೃದ್ಧಿ ಕಾರ್ಯಗಳು ಎಲ್ಲವೂ ಸ್ಟಾರ್ಟ್ ಮಾಡ್ತೇವೆ. ಬಿ ಅವ್ರ ಸಭೆ ಕರೆದು ನಾ ಹೇಳಿದ್ದೀನಿ ಸರ್. ಈಗ ಈಗ ಈ
ಹ್ಞೂ ಸರ್, ಲೀಗಲಿ ಅವರು ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದಾರೆ, ರೆಕಾರ್ಡ್ಸ್ ಇಟ್ಕೊಂಡಿದ್ದಾರೆ, ಪಾಣಿಲಿ ಅವರ ಹೆಸರಿದೆ.
ಲೀಗಲ್ಲೇ ಇರ್ತಾವೆ ಸರ್. ಅವ್ರ ಅಜ್ಜ ನಮಗೆ ದಾನವಾಗಿ ಕೊಟ್ಟಿದ್ದದು. ಎಲ್ಲ ಗ್ರಾಮಗಳಲ್ಲಿ ಊರ ಹಿರಿಯರು ಊರ ದಾನಿಗಳೇ ಕೊಟ್ಟಿರ್ತಾರೆ ನಮ್ಗೆ ಶಾಲೆ ಜಾಗಕ್ಕೆ.
ಕರೆಕ್ಟ್.
ಹ್ಞೂ ಇದನ್ನು ಹಾಗೆ ಕೊಟ್ಟಿದ್ದದ. ಈ ಹತ್ತೊಂಬತ್ತು ನೂರ ಐವತ್ತರ ಕೊಟ್ಟಿದ್ದ ಸರ್, ಇವತ್ತಿಂದಲ್ಲ ನಿನ್ನಿದಲ್ಲ.
ಹ್ಞೂ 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 ಹ್ಞೂ
ಏನು ಸರ್, ಹೀಗಾಗಿ ನಾವು ಈಗ ನಾವು ಆ ಶಾಲೆಯಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕೆ ಹೆಡ್ ಮಾಸ್ಟರ್ಗೂ ಹೇಳಿದ್ದೀವಿ, ಬಿ ಒ ಹೇಳಿದ್ದೀವಿ, ಮತ್ತು ಕೆಲಸನೂ ಶುರು ಮಾಡ್ತೀವಿ ನಾವೀಗ. ಯಾರಾದರೂ ತಕರಾರು ಮಾಡಿದ್ರೆ ಅವ್ರ ಮ್ಯಾಲೆ ಕೇಸು ಫೈಲ್ ಮಾಡ್ತೀವಿ.
ವೆರಿ ನೈಸ್ ಸರ್. ದಾನಪತ್ರ ಈಗಲೂ ಇಟ್ಕೊಂಡಿದ್ದೀರಿ ನೀವು?
ದಾನ ಪತ್ರ ಹತ್ತೊಂಬತ್ತು ನೂರ ಐವತ್ತರಿಂದ ಈಗ ಎಲ್ಲಿ ಸಿಗ್ತದೆ ಸರ್? ಸಿಗ್ತಾ ಇಲ್ಲ ಹುಡುಕಾಡಿದ್ರ.
ಹಾಂ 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 ಹಾಂ
ಆದ್ರೆ ನಿವೇಶನದ ನಾವೇ ಇಲ್ಲ, ಸ್ಪಾಟ್ನಾಗ ನಾವೇ ಇದ್ದೀವಿ.
ಹೌದು ಹೌದು ಹೌದು.
ಹ್ಞೂ ಎರಡು ಸಾವಿರ ಒಂದರಿಂದ ಇದರಲ್ಲಿ ಕೂಡ ನಮ್ಮ ಹೆಸರಲ್ಲಿ ದಾಖಲೆ ಇದೆ ಸರ್.
ಶಾಲಾ ಸುಧಾರಣಾ ಸಮಿತಿ ಹೆಸರಲ್ಲಿದೆ.
ತಾಗೋಳಿ ಕಾಲಂನಲ್ಲಿ ಶಿಕ್ಷಣ ಇಲಾಖೆ ಅಂತಿದೆ ಸರ್.
ಹಾಂ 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 ಸರ್, ಇದೊಂದು ಪಾಠ ಆಗ್ಬೇಕು ಸರ್. ಯಾಕಂತ ಹೇಳಿದ್ರೆ ಹಿಂದಿನ ಹಿರಿಯರು ನಮ್ಮ ಗ್ರಾಮದ ಜನ ಸುಶಿಕ್ಷಿತರಾಗಲಿ ಅಕ್ಷರಸ್ಥರಾಗಲಿ ಅಂತ ಹೇಳಿ ಅನೇಕ ದಾನಗಳನ್ನು ಕೊಟ್ಟೋಗಿದ್ದಾರೆ.
ಹಾಂ
ಈಗ ನಾವು ರಿಯಲ್ ಎಸ್ಟೇಟ್ ರೀತಿಯಲ್ಲಿ ಯೋಚನೆ ಮಾಡ್ಕೊಂಡು ವಾಪಸ್ ಪಡಿತೀವಿ ಅಂತ ಹೇಳಿದ್ರೆ ಅದನ್ನು ಬಿಟ್ಕೊಡೋಕ್ಕಾಗುತ್ತಾ? ಒಂದು ಗ್ರಾಮದಲ್ಲಿ ಬಿಟ್ಕೊಟ್ರೆ ಸರ್ ಇಡೀ ಕರ್ನಾಟಕದಲ್ಲಿ ಎಲ್ಲ ಶಾಲೆಗಳನ್ನು ಕೊಡಬೇಕಾಗುತ್ತೆ ಆಲ್ಮೋಸ್ಟ್.
ಸಾಧ್ಯನೇ ಇಲ್ಲ ಸರ್.
ಬಿರಾದರ್ ಸರ್,
ಬದ್ಧರಾಗಿದ್ದೀವಿ ಸರ್, ಹೇಳಿ ದಯವಿಟ್ಟು.
ಅಲ್ಲ, ಈ ಈ ಈ ರೀತಿ ಬಂದವ್ರಿಗೆ ಯಾಕಂತ ಹೇಳಿದ್ರೆ ನೋಡಿ, ಅವ್ರ ಹಿರಿಯರು, ಅವ್ರ ತಾತ ಏನೋ ದೊಡ್ಡ ಮನಸ್ಸಿನಿಂದ ನಮ್ಮ ಶಾಲೆ ನಮ್ಮ ಗ್ರಾಮ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಶಾಲೆಗೆ ದಾನ ಕೊಟ್ಟಿದ್ದಾರೆ. ಈಗ ಇವರು ಆ ಹಣದ ಲೆಕ್ಕಾಚಾರದಲ್ಲೋ ಪರಿಹಾರದ ಲೆಕ್ಕಾಚಾರದಲ್ಲೋ ಬಂದು ಮಕ್ಕಳನ್ನು ನಾವು ಖಾಲಿ ಮಾಡಿಸ್ತೀವಿ ಅಂದರೆ ಇಡೀ ಕರ್ನಾಟಕದ ಅರ್ಧ ಶಾಲೆಗಳೇ ಖಾಲಿ ಆಗುತ್ತೆ ಸರ್.
ಹೌದು ಸರ್. ಸರ್
ಇಡೀ ಕರ್ನಾಟಕದ ಅರ್ಧ ಶಾಲೆಗಳೇ ಖಾಲಿ ಆಗುತ್ತೆ.
ಸರ್ ಇಲ್ಲ, ನಾವು ಕೂಡ ಇದ್ರ ಬಗ್ಗೆ ಒಂದು ಆಂದೋಲನ ನಡೆಸಿದ್ವು ಸರ್.
ಇದೊಂದು ಮಾದರಿ ಪ್ರಕರಣವಾಗಿ ನಿಲ್ಲಬೇಕು ಅಂತ.
ಈಗ ಎಲ್ಲ ಶಾಲಾ ಆಸ್ತಿಗಳನ್ನು ಇಲಾಖೆ ಹೆಸರು ಮಾಡ್ಕೊಳಕತ್ತೀವಿ ಸರ್.
ಹಾಂ,
ಈಗ ಆಲ್ರೆಡಿ ನಾವು ಎಂಟುನೂರು ಆಸ್ತಿಗಳನ್ನು ಇಲಾಖೆ ಹೆಸರಲ್ಲೇ ಮಾಡ್ಕೊಂಡಿವಿ ಸರ್.
ಓಕೆ
ಹಾಂ, ಹಿಂಗಾಗಿ ಈ ರೀತಿ ಆಗಲಿಕ್ಕೆ ನಾವು ಅವಕಾಶ ಕೊಡೋದೇ ಇಲ್ಲ ಸರ್.
ಓಕೆ. ಸೋಂಪುರದ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಸರ್, ವಿದ್ಯಾರ್ಥಿಗಳು ಯಾವುದೇ ಇದು ಇಲ್ಲದೆ ಏನು ಭಯ ಪಡದೆ ಶಾಲೆಗೆ ಬರ್ಬೇಕು ತಪ್ಪದೆ.
ಹ್ಞೂ
ಮತ್ತು ನಾನು ವರ್ಗ ಕೂಡ ವಿಸಿಟ್ ಮಾಡಿದ್ದೀನಿ. ಒಂದೊಂದು ಕ್ಲಾಸ್ನಲ್ಲಿ ಅಷ್ಟೇ ಎರಡು ಮೂರು ಮಕ್ಕಳು ಮಾತ್ರ ಅವತ್ತಿನ ದಿನ ಎಲ್ಲೋ ಜಾತ್ರೆ ಎಲ್ಲೋ ಊರಿಗೆ ತಾಯಿ ತಂದೆ ಜೊತೆ ಹೋಗಿದ್ರಂತೆ.
ಹ್ಞೂ
ಎಲ್ಲ ಮಕ್ಕಳು ಶಾಲೆಗಿದ್ದಾರೆ, ಎಲ್ಲ ಶಿಕ್ಷಕರು ಶಾಲೆಗಿದ್ದಾರೆ.
ಹ್ಞೂ
ನಮ್ಗೆ ಯಾರು ಇವತ್ತಿನ ತನಕ ನಮ್ಮ ಶಾಲೆಗೆ ಬಂದು ಯಾವುದೇ ನಮ್ಮ ಮ್ಯಾಲ ಪೊಲೀಸ್ ಸ್ಟೇಷನಲ್ಲಿ ಕೋರ್ಟ್ನಲ್ಲಿ ಕೇಸ್ ಇಲ್ಲ.
ಮಾರುತಪ್ಪ ಕಾಟೇವಾಡಿ ಶಾಲೆ ಆವರಣಕ್ಕೆ ಬಂದು ತೊಂದರೆ ಕೊಟ್ಟರೆ ಕಾನೂನು ಕ್ರಮ ಆಗುತ್ತೆ ಅಂತ ಎಚ್ಚರಿಕೆ ಕೊಡ್ತೀರಿ ಈ ಮೂಲಕ.
ಹೌದು ಸರ್, ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಸರ್.
ಹ್ಞೂ ಮಾರುತಪ್ಪ ಕಾಟೇವಾಡಿ ಅವರು ನಾವು ಕೂಡ ಸಂಪರ್ಕ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಸರ್, ನಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರು.
ಮಾಡಿ, ದಯವಿಟ್ಟು ಮಾಡಿ ಸರ್. ಅವ್ರ ತಾತವ್ರು ಕೊಟ್ಟಿದ್ದ ಜಾಗದ ಕೊಟ್ಟು ಒಮ್ಮೆ ಕೊಟ್ಟ ಮೂಲಕ ಮುಗಿದೋಯ್ತು, ಮತ್ತೊಮ್ಮೆ ಹೊಳ್ಳಿ ಕೇಳಬಾರ್ದು.
ಹ್ಞೂ
ದಾನ ಕೊಟ್ಟಿದ್ದು ಯಾರೇ ಹೊಳ್ಳಿ ಕೇಳ್ತಾರನ್ ಸರ್?
ಅದು ನಮ್ಮ ಪರಂಪರೆ, ನಮ್ಮ ಧರ್ಮದ ಮೇಲೆ ನಿಂತ್ಕೊಂಡಿರುತ್ತೆ ಸರ್.
ಹಾಂ ಹಾಂ ಅದಕ್ಕೆ ದಯವಿಟ್ಟು ತಾವು ಕೂಡ ಹೇಳಿ ಸರ್, ತ ನಮ್ಮ ನಿಮ್ಮ ಮುಖಾಂತರ ನಮ್ಗೆ ಹೆಲ್ಪ್ ಆಗಲಿ ಸರ್.
ಖಂಡಿತ ಸರ್, ಖಂಡಿತ. ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಅಲ್ಲಿನ D D P I S S Biradar ಅವರು ಮಾತನಾಡಿದ್ದಾರೆ. ಕೊಟ್ಟಿರುವ ದಾನವನ್ನ ವಾಪಸ್ ಕೇಳೋದಿದೆಯಲ್ಲ, ಅದು ಖಂಡಿತ, ಅದು ಕೂಡ ಇಂಥ ಪುಣ್ಯದ ಕಾರ್ಯಕ್ಕೆ, ಇಂಥ ಪುಣ್ಯದ ಕಾರ್ಯಕ್ಕೆ. ಹೌದು, ಯಾವುದೋ ಸರ್ಕಾರಿ ಕೆಲಸ ಕೊಟ್ಟಿದ್ದೆ ನಾನು. ಕೆಲವಷ್ಟು ಏನಾಗುತ್ತೆ, ಕೆ ಡಿ ಬಿ ಕೊಟ್ಟಿರ್ತಾರೆ, ಕೆ ಡಿ ಬಿಗೆ ಉದ್ದೇಶಕ್ಕೆ ಕೊಟ್ಟಿರುವಂಥ ಉದ್ದೇಶ ಬೇರೆ ಇರುತ್ತೆ, ಯಾವುದೋ ಕೈಗಾರಿಕೆಗೆ ಕೊಟ್ಟಿರ್ತಾರೆ, ಆದರೆ ಅದು ರಿಯಲ್ ಎಸ್ಟೇಟ್ ಭೂಮಿಯಾಗಿ ಕನ್ವರ್ಟ್ ಆಗಿರುತ್ತೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ನಡೆಯುತ್ತೆ. ಆಗ ನೀವು ಭೂಮಿಯನ್ನು ವಾಪಸ್ ಕೇಳಿದ್ರೆ ಅದಕ್ಕೊಂದು ಬೆಲೆ ಉಂಟು. ಆದರೆ ನೀವು ಕೊಟ್ಟಿರುವಂಥದ್ದು ಶಿಕ್ಷಣಕ್ಕಾಗಿ, ಶಿಕ್ಷಣಕ್ಕಾಗಿ, ಒಂದು ಪುಣ್ಯದ ಕೆಲಸಕ್ಕಾಗಿ, ಮಕ್ಕಳ ಭವಿಷ್ಯದ ಉಜ್ವಲ ಭವಿಷ್ಯವನ್ನು ಕಂಡುಕೊಳ್ಳೋದಕ್ಕಾಗಿ. ಆದರೆ ಅದನ್ನು ವಾಪಸ್ ಕೇಳೋದಿದೆಯಲ್ಲ, ಅದು ಯಾರೂ ಒಪ್ಪುವಂಥ ಮಾತು ಅಲ್ಲ, ಅದು ವಾಪಸ್ ಕೊಡಲಿಕ್ಕೂ ಸಾಧ್ಯವಿಲ್ಲ.